ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಪ್ರಾಚೀನ ಭಾರತದ ದೇವಾಲಯಗಳಲ್ಲೆಲ್ಲ ಕುತೂಹಲಕ್ಕೆ ಕಾರಣವಾಗುವಂತಹ ಅನೇಕ ಅನೇಕ ಅಂಶಗಳು ಅಡಗಿರುತ್ತವೆ. ಅಂತಹದ್ದೇ ಒಂದು ಕುತೂಹಲ ಕೆರಳಿಸುವಂತಹ ಅಂಶವೆಂದರೆ ದೇವಾಲಯಗಳನ್ನು ಪ್ರವೇಶಿಸುತ್ತಿದ್ದಂತೆಯೇ ನಮಗೆ ಎದುರಾಗುವಂತಹ ಅತ್ಯಾಕರ್ಷಕ ಗೋಪುರಗಳು. ಮೂಲತಃ ಪ್ರತಿ ಹಿಂದೂ ದೇವಾಲಯಗಳ ದೈವ ಸನ್ನಿಧಿಗೆ ಆಭರಣ ಭೂಷಣವಾಗಿ ಗೋಪುರಗಳು ನಿರ್ಮಿಸಲ್ಪಟ್ಟಿವೆ. ಗೋಪುರಗಳಲ್ಲಿ ದೇವಾನುದೇವತೆಗಳ, ಪುರಾಣ ಪ್ರಸಂಗಗಳ, ಗರುಡ ಸೇರಿದಂತೆ ರಥ, ಸೂರ್ಯ, ಆಕಳು ಹೀಗೆ ಪವಿತ್ರ ವಸ್ತುಗಳನ್ನು ಕೆತ್ತಲಾಗಿರುತ್ತದೆ. ಈ ಕಾರಣದಿಂದಲೇ ಗೋಪುರಗಳು ಸಹ ಕುತೂಹಲವನ್ನು ಕೆರಳಿಸುವಂತಹ ಪ್ರವಾಸಿ ಆಕರ್ಷಣೆಗಳಾಗಿ ಪ್ರವಾಸಿಗರನ್ನು, ಅದರಲ್ಲಿಯೂ ವಿಶೇಷವಾಗಿ ವಿದೇಶಿಗರನ್ನು ಸಹ ಆಕರ್ಷಿಸುತ್ತವೆ. ಹಿಂದಿನ ಕಾಲದಲ್ಲಿ ಆಧುನಿಕ ತಂತ್ರಜ್ಞಾನ ಬೆಳವಣಿಗೆಯಾಗದ ಕಾಲಘಟ್ಟದಲ್ಲಿಯೂ ಸಹ ನಮ್ಮ ಭಾರತದಲ್ಲಿ ಅತಿ ಎತ್ತರದ ಗೋಪುರಗಳನ್ನು ನಿರ್ಮಿಸಲು ಇದ್ದಂತಹ ಧಾರ್ಮಿಕ ಹಾಗೂ ವೈಜ್ಞಾನಿಕ ಕಾರಣಗಳೇನು ಎಂಬುದರ ಕುರಿತಾಗಿ ಕುತೂಹಲಕಾರಿ ಸಂಗತಿಗಳನ್ನೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ದೇಗುಲಗಳಲ್ಲಿ ಗೋಪುರಗಳನ್ನು ಏಕೆ ನಿರ್ಮಿಸಲಾಗಿರುತ್ತದೆ? ದೇವಸ್ಥಾನಗಳು ದೇವರು ನೆಲೆಸಿರುವ ಪವಿತ್ರ ಸ್ಥಳಗಳು. ಕೋಟ್ಯಾಂತರ ಜೀವರಾಶಿಗಳಿಗೆ ನೆಮ್ಮದಿ, ಶಾಂತಿ ಸೇರಿದಂತೆ ಸುಖ ಜೀವನವನ್ನು ಕರುಣಿಸುವ ಪುಣ್ಯಧಾಮಗಳಾದ ದೇವಸ್ಥಾನಗಳನ್ನು ಹೇಗೆಂದರೆ ಹಾಗೆ ನಿರ್ಮಾಣ ಮಾಡಲು ಸಾಧ್ಯವಿಲ್ಲ. ಆಗಮಶಾಸ್ತ್ರದ ಪ್ರಕಾರ ದೇವಾಲಯಗಳನ್ನು ಭಗವಂತ ಮಲಗಿಕೊಂಡಿರುವ ಭಂಗಿಯಲ್ಲಿಯೇ ನಿರ್ಮಿಸಲಾಗುತ್ತದೆ. ಈ ಪ್ರಕಾರ ನಿರ್ಮಾಣ ಮಾಡುವಾಗ ದೇಗುಲದ ಗರ್ಭಗುಡಿ ಪರಮಾತ್ಮನ ಶಿರಸ್ಸನ್ನು ಸಂಕೇತಿಸಿದರೆ ಗೋಪುರಗಳು ಪರಮಾತ್ಮನ ಪಾದಗಳನ್ನು ಪ್ರತಿಬಿಂಬಿಸುತ್ತವೆ. ಭಗವಂತನ ಕೃಪೆ ನಮ್ಮ ಮೇಲೆ ಅತಿ ಹೆಚ್ಚಾಗಿರುವುದನ್ನು ಸೂಚಿಸುವಂತೆಯೇ ಗೋಪುರಗಳು ತುಂಬ ಎತ್ತರವಾಗಿರುತ್ತವೆ. ದೇಗುಲದ ಗೋಪುರಗಳು ಅತ್ಯಂತ ಎತ್ತರದಲ್ಲಿ ನಿರ್ಮಾಣವಾಗುವುದರಿಂದಲೇ ದೂರದಿಂದಲೂ ಸಹ ದರ್ಶನ ಭಾಗ್ಯ ದೊರೆಯುತ್ತದೆ. ಕೆಲವರು ಬಹಳ ಆತುರದಲ್ಲಿರುತ್ತಾರೆ. ಅಂಥವರಿಗೆ ದೇಗುಲಕ್ಕೆ ಪ್ರವೇಶಿಸುವುದಕ್ಕೆ ಸಮಯವೇ ಇರುವುದಿಲ್ಲ. ಅಂಥವರು ದೂರದಿಂದಲೇ ಕಾಣಸಿಗುವಂತಹ ದೇಗುಲದ ಗೋಪುರಕ್ಕೆ ಒಳ್ಳೆಯ ಮನಸ್ಸಿನಿಂದ ಶ್ರದ್ಧಾಭಕ್ತಿಯಿಂದ ಕೈ ಮುಗಿದರೆ ಸಾಕು, ದೇವರ ಪಾದಗಳಿಗೆ ಕೈ ಮುಗಿದಂತೆ ಆಗುತ್ತದೆ. ಪ್ರಾಚೀನ ಭಾರತದ ದೇಗುಲಗಳಲ್ಲಿ ಅತಿ ಎತ್ತರದ ಗೋಪುರಗಳನ್ನು ನಿರ್ಮಿಸುವುದಕ್ಕೆ ಮತ್ತೊಂದು ಕಾರಣವಿದೆ.
ಹಿಂದಿನ ಕಾಲದಲ್ಲಿ ಒಂದು ಊರಿನಿಂದ ಮತ್ತೊಂದು ಊರಿಗೆ ಯಾತ್ರಿಕರು ಕಾಲ್ನಡಿಗೆಯಲ್ಲಿ ಅಥವಾ ಎತ್ತಿನ ಗಾಡಿಗಳಲ್ಲಿ ತೆರಳಬೇಕಾಗುತ್ತಿತ್ತು. ಹಾಗಾಗಿಯೇ ಪ್ರತಿಯೊಂದು ಪ್ರಯಾಣವು ಅತಿ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುತ್ತಿತ್ತು. ರಾತ್ರಿಯ ಸಮಯದಲ್ಲಿ ಪ್ರಯಾಣ ಮಾಡುವುದು ಸುರಕ್ಷಿತವಲ್ಲದ ಕಾರಣದಿಂದ ಊರಿನಿಂದ ಊರಿಗೆ ತೆರಳುವವರು ರಾತ್ರಿಯ ಸಮಯದಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಳ್ಳಲು ದೇಗುಲಗಳನ್ನು ಆಶ್ರಯಿಸುತ್ತಿದ್ದರು. ಪ್ರವಾಸಿಗರಿಗೆ ದೂರದಲ್ಲಿರುವ ದೇಗುಲಗಳನ್ನು ಗುರುತಿಸಲು ಸುಲಭವಾಗಲಿ ಎಂಬ ಸದುದ್ದೇಶದಿಂದಲೇ ಗೋಪುರಗಳನ್ನು ಎತ್ತರದಲ್ಲಿ ನಿರ್ಮಿಸಲಾಗುತ್ತಿತ್ತು. ಇವಿಷ್ಟು ದೇಗುಲಗಳ ಗೋಪುರಗಳ ಹಿಂದೆ ಇರುವಂತಹ ಧಾರ್ಮಿಕ ನಂಬಿಕೆಗಳಾದರೆ, ಗೋಪುರಗಳ ನಿರ್ಮಾಣದ ಹಿಂದೆ ಕೆಲವು ವೈಜ್ಞಾನಿಕ ಕಾರಣಗಳಿವೆ. ಗೋಪುರಗಳ ಮೇಲೆ ಕಳಶ ಸ್ಥಾಪನೆ ಮಾಡಲಾಗಿರುತ್ತದೆ. ಗೋಪುರದಲ್ಲಿ ವಿದ್ಯುತ್ ವಾಹಕಗಳಾದ ಬೆಳ್ಳಿ, ಚಿನ್ನ, ಹಿತ್ತಾಳೆ ಅಥವಾ ಪಂಚಲೋಹದ ಕಳಶವನ್ನೇ ಸ್ಥಾಪನೆ ಮಾಡಲಾಗಿರುತ್ತದೆ. ಕಳಶದಲ್ಲಿ ವಿದ್ಯುತ್ ಪ್ರವಾಹವನ್ನು ಅರ್ಥಿಂಗ್ ಮಾಡುವ ಸಲುವಾಗಿಯೇ ಉಪ್ಪು, ಭತ್ತ, ರಾಗಿ ಮುಂತಾದ ಧಾನ್ಯಗಳನ್ನು ಸಹ ತುಂಬಿಸಲಾಗಿರುತ್ತದೆ. ಹೀಗೆ ಮಾಡುವುದರಿಂದ ಗುಡುಗು ಮಿಂಚು ಸಹಿತ ಮಳೆ ಬಂದು ಸಿಡಿಲು ಬಡಿದರೂ ಸಹ ಎತ್ತರದ ಗೋಪುರದ ಮೇಲೆ ಈ ಕಳಶಗಳಿಗೆ ಮೊದಲು ಸಿಡಿಲು ತಾಕುತ್ತದೆ. ಇದರಿಂದ ಊರಿನ ಇತರ ಪ್ರದೇಶಗಳಿಗೆ ಸಿಡಿಲು ಬಡಿದು ಉಂಟಾಗಬಹುದಾದಂತಹ ಹಾನಿ ತಪ್ಪುತ್ತದೆ. ಈ ಅಭಿಪ್ರಾಯಕ್ಕೆ ಪುಷ್ಟಿ ಕೊಡಲೆಂದೇ ಎಲ್ಲ ದೇಗುಲಗಳ ಗೋಪುರಕ್ಕೆ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಾಭಿಷೇಕವನ್ನು ಮಾಡಲಾಗುತ್ತದೆ. ಹನ್ನೆರಡು ವರ್ಷದ ನಂತರ ಕಳಶದಲ್ಲಿರುವ ಧಾನ್ಯಗಳು ಅರ್ಥಿಂಗ್ ಸಾಮರ್ಥ್ಯವನ್ನು ಕಳೆದುಕೊಂಡಿರುತ್ತವೆ. ಆದ್ದರಿಂದಲೇ ಮತ್ತೊಮ್ಮೆ ಕಳಶಗಳಲ್ಲಿ ನವಧಾನ್ಯಗಳನ್ನು ತುಂಬಲು ಕುಂಭಾಭಿಷೇಕವನ್ನು ಮಾಡಲಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಆತ್ಮೀಯರೇ, ನಾವು ದೇವಾಲಯಗಳಲ್ಲಿ ಕಾಣುವಂತಹ ಗೋಪುರಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.